ದರ್ಶನ್ ಸರ್ ಇಲ್ಲಿ ಸರ್ ಸರ್ ನಿಮ್ಮ ಮತ್ತು ತರುಣ್ ಸರ್ ಅವರ ಕಾಂಬಿನೇಷನ್ ಅಲ್ಲಿ ಬಂದಿರುವಂತಹ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಆಗಿದೆ ಸೊ ಈ ಸಕ್ಸಸ್ ನ ಗುಟ್ಟೇನು ನಿಮ್ಮ ಪ್ರಕಾರ ಮತ್ತೆ ನಿಮ್ಮಿಬ್ಬರ ಕಾಂಬಿನೇಷನ್ ಇನ್ನು ಎಷ್ಟು ಸಿನಿಮಾಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಮುಂದಿನ ದಿನಗಳಲ್ಲಿ ಇವತ್ತು ಸೇದಿರಿ ಸರ್ ನಾವು ಕಾಟೇರ ಸರ್ ಅಲ್ವಾ ಸರ್ ಕಾಟೇರ ಬಗ್ಗೆ ಮಾತಾಡೋಣ ಸರ್ ಇದೀಗ ಗೊತ್ತಿಲ್ಲಲ್ಲ ಸರ್ ನಾಳೆ ಸರ್ ಬೆಳಗ್ಗೆ ಓಕೆ ಭಗವಂತ ಸರ್ ಇದೊಂದು ಇವತ್ತು ಹೇಳ್ತೀನಿ ಸೈ ನಾವು ಸುಮಾರು ಜನಗಳ ಜೊತೆ ಆ್ಯಕ್ಚುಲಿ ನಂದು ಯಾವುದು ಲೈಕ್ ಎಲ್ಲೋ ಒಬ್ರೊಬ್ಬರು ಮೋಸ್ಟ್ಲಿ ಒಂದೊಂದು ಸಿನಿಮಾಗೆ ಹೋಗಿರ್ಬೋದು ಈಗ ಪಿ ಎನ್ ಅವ್ರ ಜೊತೆ ತೊಗೊಂಡ್ರೆ ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ಓಂ ಪ್ರಕಾಶ್ ಅವ್ರ ಜೊತೆ ತೊಗೊಂಡ್ರೆ ನಾಲ್ಕೈದು ಸಿನ್ಮಾ ಮಾಡಿದ್ದೀನಿ ಆಮೇಲೆ ಯಾರು ಎಮ್ ಡಿ ಶ್ರೀಧರ್ ಆಗ್ಬೋದು ವಾಸು ಆಗ್ಬೋದು ಇವತ್ತು ಆ್ಯಕ್ಚುಲಿ ಒಬ್ರು ಯಾರೋ ಬಂದಿದ್ರು ಎಷ್ಟು ಚೆನ್ನಾಗಿ ಹೇಳಿದ್ರಂದರೆ ಏ ಇಲ್ಲ ಬಿಡೋಣ ಆ್ಯಕ್ಚುಲಿ ತರುಣ್ಗೂ ನಿನಗೂ ಇದಿಲ್ಲ ಅಂತ ಯಾಕಂದರೆ ತರುಣ್ಗೆ ನನ್ಗೆ ಯಾವ ಥರ ಬಟ್ಟೆ ಹೊಲಿಬೇಕು ಅಂತ ಗೊತ್ತು ಯಾವ ಕಡೆ ಉದ್ದ ಹೊಲಿಬೇಕು ಯಾವ ಕಡೆ ಸಣ್ಣ ಹೊಲಿಬೇಕು ಎಲ್ಲಿ ಆ್ಯಕ್ಚುಲಿ ಒಂದು ಅಗಲ ಇದೆ ಸಣ್ಣ ಇದೆ ಈ ಟೈಲರ್ ಮೇಡ್ ಅಂತ ಹೇಳ್ತಾರಲ್ಲ ಸೊ ಅದನ್ನು ಚೆನ್ನಾಗಿ ತಿಳ್ಕೊಳೋನು ಅಂತ ಅಂತಂದ್ಬಿಟ್ಟು ಸೊ ಅವರು ಅದು ದೊಡ್ಡ ಗುಣ ಸರ್ ಅಷ್ಟೇ ಥ್ಯಾಂಕ್ ಯು ಸರ್